ಶುಭೋದಯ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಎಲ್ಲೂ ಹೋಗ್ತಿಲ್ಲ, ಸುಮ್ಮನೆ ಒಂದು ಬೀಚ್ ಹಾಕೋಬರೋಣ ಅಂತ, ಸ್ವಲ್ಪ ಆಫ್ ರೋಡ್ ಟ್ರ್ಯಾಕ್ ಹೋಗೋಣ ಅಂತ. ನನ್ನ ಗಾಡೀಲಿ ಯಾವತ್ತೂ ನಾನು ಆಫ್ ರೋಡ್ ಮಾಡಿಲ್ಲ, ಸೊ ಆಫ್ ರೋಡಿಗೆ ಹೋಗೋಣ ಅಂತ. ಅವ್ವ ಆರಾಮ ಆರಾಮಿದೆಯಾ? ಹೆವಿ ಮಳೆ ಸ್ಟಾರ್ಟ್ ಆಗೋಯ್ತು ಊರಲ್ಲಂತೂ. ಕಂಟಿನ್ಯೂಸ್ ಆಗಿ 2 ದಿವಸ, ರಾತ್ರಿಯಿಂದ ಸ್ಟಾರ್ಟ್ ಆಗಿದ್ದು 2 ದಿವಸ ಆಯಿತು. ಬಟ್ ನಿನ್ನೆ ರಾತ್ರಿ ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಆಗಿದ್ದು, ಬೆಳಗ್ಗೆ ಆಲ್ಮೋಸ್ಟ್ 10 ಗಂಟೆವರೆಗೂ ಫುಲ್ಲು ಮಳೆನೇ ಇತ್ತು. ಸಾಕಾಗೋಯ್ತು ಮಳೆ ಸೌಂಡ್ ಒಂದ್ ಕಡೆ ದೊಡ್ಡ ದೊಡ್ಡದಾಗಿ ಹೊಡಿತಾ ಇತ್ತು. ಹಂಚೆಲ್ಲ ಜಾರೋಗಿದೆ ನಮ್ಮ ಮನೇಲಿ, ಅಷ್ಟು ಮಳೆ ಬಂದಿದೆ ಇವತ್ತು. ಗದ್ದೆಗಳೆಲ್ಲ ನೀರು ತುಂಬ್ಕೊಂಡು ಕೆರೆ ಆಗ್ಬಿಡೈತೆ ನೋಡಿ ಆ ಕಡೆ. ಯಪ್ಪ, ಅಯ್ಯಯ್ಯೋ, ರೋಡೆಲ್ಲ ಕಿತ್ತೋಗ್ಬಿಡೈತಲ್ಲ ಗುರು ನೋಡಿ. ಆಹಾ, ನೋಡಕ್ ಒಂಥರ ಚಂದ, ಬಟ್ ಓಡಾಡಕ್ ಅಷ್ಟೇ ಹಿಂಸೆ ಕೂಡ. ರೋಡಲ್ಲಿ ನೀರು ನೋಡ್ರಿ ಹೆಂಗ್ ಬರ್ತಿದೆ. ಗಾಡಿ ಆಫ್ ರೋಡ್ ಮಾಡೋಣ ಅಂದ್ರೆ ಹೊಳೆಲ್ ಹೋದಂಗೆ ಆಗ್ತಿದೆ ಇವಾಗ. ಮುಂದೆ ವೀಡಿಯೋಲ್ಲಿ ಕಾಣಿಸ್ತಿರ್ಬೇಕಲ್ಲ ನೋಡಿ. ನಮ್ಮ ದೊಡ್ಡಪ್ಪನ ಮನೆಗೆ ಬಂದೆ, ಅವ್ರದ್ದೇನೋ ಕಾರ್ ಸ್ಟಾರ್ಟ್ ಆಗ್ತಿಲ್ಲ ಅಂತೆ. ಬ್ಯಾಟ್ರಿ ಡೌನ್ ಆಗಿದೆ. ಕಾರ್ ಸ್ಟಾರ್ಟ್ ಮಾಡಕ್ ನೋಡಿದ್ವಿ, ಆಗ್ಲಿಲ್ಲ. ಹಗ್ಗ ಹಾಕೊಂಡು ಎಳೆದ್ವಿ, ಅದು ಆಗಿಲ್ಲ. ಬ್ಯಾಟ್ರಿ ಫುಲ್ಲು ಡೌನ್ ಆಗ್ಬಿಟ್ಟಿದೆ. ಸೊ ನನ್ನ ಕಸಿನ್ಸು ಬ್ಯಾಟ್ರಿ ತರಕ್ಕೆ ಹೋಗ್ತಿದ್ದಾರೆ. ನನಗೇನು ಮಾಡೋಕ್ಕೆ ಕೆಲಸ ಇಲ್ಲ, ಒಂಚೂರು ರೌಂಡ್ ಹಾಕೊಂಡು ಬರೋಣ. ನೀರು ಹೆವಿ ತುಂಬ್ಕೊಂಡ್ಬಿಟ್ಟಿರುತ್ತೆ, ಗಾಡಿ ಎಲ್ಲೆಲ್ಲಿ ಹುಗಿಯುತ್ತೆ ಅನ್ನೋದು ಕೂಡ ಗೊತ್ತಾಗಲ್ಲ, ಫೀಲ್ ಆಗಲ್ಲ, ರಪ್ಪನಾಗ ಹೋಗ್ಬಿಡುತ್ತೆ. ಸೊ ಬಾ ಆಯ್ತು ನೋಡಿ ನೋಡಿ ಅಲ್ಲಿ ಎಷ್ಟು ಮಣ್ಣು, ಒಂದ್ಸಲ ಟೈರ್ ಇಳಿದ್ಬಿಟ್ಟು ಹತ್ತಿತ್ತು ಅಂದ್ರೆ ಶಿಟ್. ನೋಡಿ ಇವಾಗ ಕಾಣುತ್ತೆ ನನ್ನ ಕಾಲು ನೋಡಿ ಹೆಂಗ್ ಉಗಿತಿದೆ, ಹಿಂಗಾಗತ್ತೆ. ಅದೇ ಒಂದು ಭಯ ಅಷ್ಟೇ. ತುಂಬಾ ಫಾಸ್ಟಾಗಿ ಓಡ್ಸಕ್ ಆಗಲ್ಲ ಇದರಲ್ಲಿ, ಪಾಚಿ ಇರೋದು ಮತ್ತೆ ಈ ತರ ಮಣ್ಣು ಹುಗಿಯುತ್ತೆ. ಅಯ್ಯೋ ಅಯ್ಯೋ ಬಿದ್ದೆ. ಫಕ್.
ವಾ, ಇಲ್ಲಿ ಏನ್ ಜಾಗ ಏನಿಲ್ಲ ನೋಡುವಂಥದ್ದು, ಸುಮ್ಮನೆ ಒಂದು ಬೀಚ್ ಅಷ್ಟೇ. ಇದೇ ಜಾಗ. ಸುತ್ತ ಒಟ್ಟಿ, ಒಟ್ಟಿ ಅಂದ್ರೆ ಪೊದೆ. ಅದೇ ಫಾರೆಸ್ಟಲ್ಲಿ ಗಾಡಿ ಹೋಗಲ್ಲ, ನಾನೇ ಹೋಗೋದು. ನೋಡೋಣ, ಹೋಗ್ಬಿಟ್ಟು ಒಂದು ರೌಂಡ್ ಹಾಕೊಂಡು ಬರೋಣ. ನಮ್ಮ ಅದೃಷ್ಟ ಇದ್ರೆ ಕಾಡು ಕುರಿ ಆ ಥರ ಪ್ರಾಣಿಗಳು ಕಾಣಿಸುತ್ತೆ. ಈ ಥರ ಮಳೇಲಿ ಕಾಣೋದು ಡೌಟೆ, ನೋಡೋಣ. ನಾನು ಎಕ್ಸ್ಪ್ಲೋರೇ ಮಾಡಿರ್ಲಿಲ್ಲ ಈ ಸೈಡೆಲ್ಲ, ಕುಗ್ಯುತ್ತಾ ಇಲ್ಲಿ ಅಂತ ಡೌಟು. ವಾವ್, ಸೀನ್ರಿ ಸೈಕ್ ಆಗಿದೆ. ಯಾವುದೋ ಗಾಡಿಗಳೆಲ್ಲ ಓಡಾಡಿದೆ, ಸೊ ತೊಂದರೆ ಇಲ್ಲ. ಅಬ್ಬಾ, ಅಯ್ಯೋ ಅಯ್ಯೋ ಅಯ್ಯೋ, ಬಿದ್ದೆ. ಅಪ್ಪ, ಹೋದಂಗೆ ಹೋಗ್ತಾ ಇದ್ ಗಾಡಿ, ಸ್ಟ್ರೈಟಾಗೆ ಹೋಗ್ತಿಲ್ಲ, ವೀಲು ಫುಲ್ ಸೊಟ ಸೊಟ ಹೋಗ್ತಿದೆ. ನೋಡಿ, ಆ ಕಡೆ ಎಲ್ಲ ಆಗಿದೆ. ಹಿಂಗೆ ಹೋಗಿ ಒಂದು ರೌಂಡ್ ಬಂದು ವಾಪಸ್ ಅದೇ ಇವಾಗ ಬಂದ್ವಲ್ಲ ಆ ರೋಡ್ ಸ್ಟ್ರೈಟ್ ಹೋಗ್ಬಿಡೋಣ. ಈ ರೋಡ್ ಎಲ್ಲಿಗೆ ಹೋಗುತ್ತೆ ಅಂತ ದೇವರಾಣ ಐಡಿಯಾ ಇಲ್ಲ. ಯಾರೋ ಫೋನ್ ಬೇರೆ ಮಾಡ್ತಾರಲ್ಲಪ್ಪ. ವಾವ್, ನೀರು ಎಷ್ಟು ಪ್ಯೂರ್ ಆಗಿದೆ ನೋಡಿ. ಅಯ್ಯೋ, ಈ ತರ ಇರುತ್ತಲ್ಲ, ಇದೇ ಜಾರೋದು. ಗ್ರೀನ್ ಗ್ರೀನ್ ಕಾಣಿಸ್ತಿದೆ ಅಲ್ಲ, ಒಂಥರ ನೀರು ನಿಂತು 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 ಪಾಚಿ ಥರ ಆಗೋಗಿರುತ್ತಲ್ಲಿ. ಅಂಥ ಕಡೆನೇ ಬ್ರೇಕ್ ಮಾಡಿದ್ರೆ ಸಾಕು, ಸೀಯನಾಗಿ ಹೋಗ್ಬಿಡುತ್ತೆ ಒಂದೇ ಕಡೆ ಟೈರು. ಗಾಡಿ ನಿಮಗೆ ಕಾಣಿಸ್ತಿರ್ಬೋದು, ಹ್ಯಾಂಡಲ್ ಒಂದ್ ಕಡೆ ಇದೆ, ಬಟ್ ಟೈರೇ ಒಂದ್ ಕಡೆ ಹೋಗ್ತಿದೆ, ಕ್ರ್ಯಾಬ್ ವಾಕ್ ಮಾಡ್ತಿದೆ. ಏನಕ್ಕೆ ಅಂದ್ರೆ ಟೈರ್ ಒಂದೇ ಕಡೆ ಎಳಿತಾ ಇರೋ ರೀಸನ್ಗೆ. ನಾನು ಗಾಡಿ ತಗೊಂಡಾಗಿಂದ ಒಂದ್ಸಲನೂ ಸುಮ್ಮನೆ ಕೂಡ ಗಾಡಿನ ಕೆಳಗಡೆ ಬಿಟ್ಟಿಲ್ಲ. ಸೊ ಅದೇನೋ ಬೀಳೋ ಟೈಮಲ್ಲೂ ಕೂಡ ಬಿಡಬಾರ್ದು ಗಾಡಿನ ಅಂತಾನೆ ಮನ್ಸಿಗೆ ಬರುತ್ತೆ. ಈ ಕಡೆನೋ ಎಲ್ಲೋ ಬಂದೆ ಅಲ್ಲ. ಅಯ್ಯೋ, ಈಗ ಸೀದಾ ಹೋಗೋಣ. ಮರ ಬಿದ್ದಿದೆ ನೋಡಿ, ಬೇರ್ ಸಮೇತ ಕಿತ್ಕೊ ಬಿದ್ದಿದೆ. ಗಾಡಿದೊಂದು ಫೋಟೋ ತೆಗೋಣ ಮುಂದೆ. ಅಯ್ಯೋ, ಮಿಸ್ಟೇಕ್ ಕಾಣಿಸ್ತಿದೆ ಕ್ಯಾಮ್ರಾಗೆ, ಹೇಗೆ ಕಾಣಿಸ್ತಿದೆ ಗೊತ್ತಾಗ್ತಿಲ್ಲ. ಬನ್ನಿ, ಗಾಡಿ ಫೋಟೋಸ್ ತಗೊಂಡು ಹೊರಟೆ. ಯಾವುದೋ ಕಲ್ ಮೇಲೆ ಹತ್ತಿಸ್ಬಿಟ್ಟೆ, ಸರಿಯಾಗಿ ಹೊಡಿತು ಸಾಮಾನ್ಗೆ. ವಾವ್, ಈ ಕಡೆ ಹೋದ್ರೆ ಇನ್ನೊಂದೇನೋ ರೋಡ್ ಇದೆ. ರೋಡ್ ನೋಡ್ರಿ, ಸಕ್ಕತ್ತಾಗಿ ಕಾಣಿಸ್ತಿದೆ. ಅಲ್ಲಿ ಯಾವುದೋ ಒಂದು ದಾರಿ ಕಾಣಿಸ್ತಿದೆ, ಆ ದಾರಿಲಿ ಹೋಗೋಣ. ಅಯ್ಯಯ್ಯೋ, ದಾರಿನೇ ಅಲ್ಲ ಇದು. ಶಿಟ್, ಬಂದ್ಬಿಟ್ಟೆ. ಅಯ್ಯಯ್ಯೋ, ರೋಡೇ ಇಲ್ಲ ಇಲ್ಲೆಲ್ಲೂ. ಕೃಷಿ ಗಿಡಗಳೆಲ್ಲ ಇದ್ದಾವೆ, ಯಾಕೆ ಅದ್ರ ಮೇಲೆ ಹತ್ಸೋದು? ಬಂದಿದ್ದು ರೋಡ್ ಕನ್ಫ್ಯೂಸ್ ಆಗೋಯ್ತಲ್ಲ, ರೋಡ್ ಎಂಡ್ ಆಗೋಯ್ತು. ಎಡವಟ್ಟಾಯ್ತು. ಯಪ್ಪ, ಬರ್ತಾನೆ ಇಲ್ಲ. ಬಾರೋ ಯಪ್ಪ.
ಪಕ್ಕ ಇದು ಕಾಲ್ದೋರಿನೇ. ಅದು ಮುಂದೆ ಹೋಗಿ ಎಲ್ಲಾದರೂ ಸ್ಟಾಪ್ ಆಗಿಬಿಟ್ರೆ ನಾನು ತಿರ್ಸೋಕ್ಕಾಗಲ್ಲ ಗಾಡಿನ, ಜಾಗನೇ ಇರಲ್ಲ. ಅಯ್ಯೋ ಅಯ್ಯೋ, ಎಲ್ಲ ಕಡೆನೂ ರೋಡ್ ಕಾಣಿಸ್ತೈತೆ ನನಗೆ. ನೀರು ಹೋಗಿರೋದು ಮನುಷ್ಯರು ಹೋಗಿರೋದು ಗೊತ್ತಾಗ್ತಿಲ್ಲ. ಯಾಕ್ರೋ ಮರ ಯಾಕೋ ಬೇಜಾನ್ ಸೌಂಡ್ ಮಾಡ್ತೈತೆ, ಗಾಳಿ ಗಿಡ. ಓಕೆ, ಕಳ್ದೋದ್ರೆ ಯಾರಿಗೂ ಲೊಕೇಶನ್ ಕಳ್ಸೋಕ್ಕೂ ಆಗಲ್ಲ, ಇಲ್ಲಿ ಎಲ್ಲಿ ಅಂತ ಬರ್ತಾರೆ ಅವರು. ಸಿಗುತ್ತೆ ರೋಡು, ಸಿಗೋಕ್ಕೇನು ಹಿಂಸೆ ಅಲ್ಲ, ಸ್ವಲ್ಪ ಕಷ್ಟಪಡಬೇಕು. ವಾ, ತುಂಬ ಒಳಗಡೆ ಬಂದ್ಬಿಟ್ಟಿದ್ದೀನಿ ನಾನು. ಇಲ್ಲಿದೆ ಗೋಸ್ವರ್ಗ ರೋಡು. ಹಿಂಗೆ ಸೀದಾ ಹೋದರೆ ಈ ರೋಡಿಗೆ ಹೋಗುತ್ತೆ ಅನ್ಸುತ್ತೆ. ಹಿಂಗೆ ಹೋಗೋಣ, ಇದೇ ರೋಡಲ್ಲೇ ನೋಡೋಣ. ಆಗಿಲ್ಲ ಅಂದರೆ ಬೇಕಾದ್ರೆ ವಾಪಸ್ ಬಂದರೆ ಆಯಿತು. ಹೊಡೆಯುತ್ತಲ್ಲ ಈ ಕಡೆ ಹೋದರೆ. ಅಯ್ಯಯ್ಯೋ, ಶಿಟ್. ಎಲ್ಲ ಕಡೆನೂ ಮರ ಐತೆ, ಮರದ ದಿಬ್ಬೆ. ನಾನು ಗಾಡಿಗೆ ಹೆವಿ ಹಿಂಸೆ ಕೊಡ್ತಿದ್ದೀನ. ವಾ, ಸ್ಕ್ರಾಚ್ ಗೀಚ್ ಆಯಿತಾ? ಇಲ್ಲ. ಅಯ್ಯೋ, ರೋಡೇ ಕಾಣಿಸ್ತಿಲ್ವಲ್ಲ ಗುರು. ಸ್ಟ್ಯಾಂಡ್ ಹಾಕೋಕ್ಕಾಗಲ್ಲ. ಯಪ್ಪ, ಹೋಗ್ಬಿಟ್ಟೈತಲ್ಲ, ಶಿಟ್. ಹಾಂ, ಹೋ ಯವ್ವ, ಕ್ಲಚ್ ಕಟ್ ಆಗ್ಬಿಟ್ರೆ ಅದೊಂದು ಭಯ. ಇಲ್ಲೆಲ್ಲ ಕ್ಲಚ್ ಕಟ್ ಆಯ್ತು ಅಂದರೆ ತಂದೆ ಹಾಕಬೇಕು, ಹಂಗೆ ಅಂತ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಸುಮ್ಮನೆ ಮೈನ್ ರೋಡ್ಗೆ ಹೋಗ್ಬೇಕು ಇವಾಗ. ಅಯ್ಯೋ, ಯಾವ್ದು ಗುರು ಇದು ವಾಶ್ ಔಟ್ ಸೀನು? ಯಪ್ಪ, ಇರ್ಲಾರ್ದೆ ಇರುವೆ ಬಿಡ್ಕೊಂಡಂಗಾಯ್ತು. ಸುಮ್ಮನೆ ಹೋಗಿರ್ಬೇಕಿತ್ತು ಆ ಕಡೆ ಎಲ್ಲ ಹೋಗಿ. ಅಯ್ಯೋ, ಟ್ಯಾಂಕಾ? ಅಯ್ಯಯ್ಯೋ, ಮತ್ತೆ ಕಳ್ದೋದ್ನ? ಇಲ್ಲೊಂದು ಟ್ಯಾಂಕ್ ಇದೆ, ಗೊತ್ತೇ ಇರಲಿಲ್ಲ. ಪಕ್ಕಾ ಈ ರೋಡ್ ಮೈನ್ ರೋಡ್ಗೆ ಹೋಗೋದು. 2-3 ಮನೆ ಇದೆ ಅಂದರೆ ಮೈನ್ ರೋಡ್ಗೆ ಹೋಗುತ್ತಿದ್ದು. So let's follow this.
ಅಯ್ಯಯ್ಯೋ, ಬೇರೆ ಊರಿಗೆ ಬಂದ್ಬಿಟ್ಟೆ. ಶಿಟ್ ಮ್ಯಾನ್. ಆಯ್ತಲ್ಲ ಕ್ಯಾಬ್ರೆ, ನಮ್ಮೂರಿಗೆ ಎಕ್ಸಿಟ್ ಆಗುತ್ತೆ ಅನ್ಕೊಂಡ್ರೆ ಪಕ್ಕದೂರಿಗೆ ಎಕ್ಸಿಟ್ ಆಗೋಯ್ತಲ್ಲ ಗುರು ರೋಡು. ಹಾಂ, ಗಾಡಿ ಏನಾದ್ರು ಸ್ಕ್ರ್ಯಾಚ್ ಆಯ್ತು ನೋಡ್ಕೊಳ್ಳೋಣ. ಹಿಂಸೆ ಕೊಟ್ಟೆ ನಮ್ಮ ಜೋಣ ಮರಿ, ಎಲ್ಲೂ ಏನೂ ಆಗಿಲ್ಲ. ಅಬ್ಬಾ, ಹಾಂ, ಒಂಥರ it was nice. ಇವರೇ ಬಂದ್ಬಿಟ್ರು, ನಾನು ಇವಾಗ ಎಕ್ಸಿಟ್ ಆಗ್ತಾ ಇದ್ದೀನಿ. ಹೋಗಿ ಬಂದ್ರಾ? ಹಾಂ, ನಡಿ.
ಅದಕ್ಕೆ 50 ರೂಪಾಯಿ ಚಾರ್ಜ್ ಮಾಡಕ್ಕಂದ್ರೆ ಹೊಸ ಬ್ಯಾಟ್ರಿ 3800 ಎಕ್ಸ್ಚೇಂಜ್.
ಎಕ್ಸ್ಚೇಂಜಾ? ನಡಿ.
ಚಾರ್ಜ್ ಆದ್ಮೇಲೆ ಕಾಲ್ ಮಾಡ್ತಾನೆ, ಕಡೆಗೆ ಹೋಗ್ತೀನಿ.
ಹಾಂ, ಅವ್ರ ಸಿಟಿಗೆ ಹೋಗಿ ಬಂದ್ಬಿಟ್ರು, ನಾನು ಇವಾಗ ಎಕ್ಸಿಟ್ ಆಗ್ತಾ ಇದ್ದೀನಿ ಫಾರೆಸ್ಟಿಂದ. ಸೈಕು. ಅಬ್ಬಾ, ಫೈನಲಿ ಸ್ವಲ್ಪ ಬಿಸಿಲು ಬರ್ತಿದೆ. ನಾನು ಮಾಡಿದ ಅವಾಂತರಕ್ಕೆ ಗಾಡಿನ ತೊಳಿಬೇಕು ಇವಾಗ. ಸೊ ಗಾಡಿನ ಹಂಗೆ ತೊಳೆದು ಬಿಡ್ತೀನಿ. ಇಲ್ಲೇ ಸೈಡಲ್ಲಿ ನೀರಿದೆಯಲ್ಲ, ಇದರಲ್ಲೇ ಒಂಚೂರು ತೊಳೆದು ಬಿಡ್ತೀನಿ ಹಂಗೆ. ಅಯ್ಯೋಯ್ಯೋ, ನೋಡಿ ಹಂಗಾಗೈತೆ. ಶೇಷೋ, ಇಲ್ಲಿ ನೋಡಿ, ಯಪ್ಪ, ವೀಲ್ ಸ್ಪಿನ್ ಆಯ್ತಲ್ಲ ಒಂದೆರಡು ಕಡೆ, ಅಲ್ಲಾಗಿದ್ದ ಅವಾಂತರ ಅದು. ಈ ಮನೆ ಎಷ್ಟು ಪೀಸ್ ಆಗಿದೆ ಗೊತ್ತಾ? ಸುತ್ತ ಗದ್ದೆ, ಇದೊಂದೇ ಒಂಟಿ ಮನೆ, ಆ ಕಡೆ ಎಲ್ಲ ಫಾರೆಸ್ಟ್. ಹೋಗೋ ರೋಡ್ ಯಾವಾಗ ಹಿಂಗೆ ಇರುತ್ತೆ ಮಳೆಗಾಲದಲ್ಲಿ ನೋಡಿ, ವಾಟರ್ ಸ್ಪ್ಲಾಶ್.